Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಎಣ್ಣೆ ಬದನೆಕಾಯಿನ ತೋರಿಸ್ತಿದ್ದೀನಿ ನೋಡಿ. ಕಡಲೆ ಬೀಜನ ಹುರ್ಕೊಂಡು ನಾನು ಒಂದು ಇಡೀವಷ್ಟು ಕಡಲೆ ಬೀಜನ ಮಿಕ್ಸಿಗೆ ಹಾಕ್ಕೊತ ಇದ್ದೀನಿ. ಮತ್ತು ನೋಡಿ, ಚಿಕ್ಕ ಹೋಳಲ್ಲಿ ಅದು ಫುಲ್ ಹೋಳನ್ನು ತೆಂಗಿನಕಾಯಿನ ಹಾಕ್ಕೊತ ಇದ್ದೀನಿ. ನೋಡಿ, ಈ ಹೋಳಲ್ಲಿ ನೋಡ್ತಿರ್ಬೋದು ನೀವು, ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಮಾಡಿ ನೋಡಿ ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಆಮೇಲೆ ಶುಂಠಿ, ಒಂದು ಸ್ವಲ್ಪ ಶುಂಠಿ ಒಂದು ಇಂಚು ಒಂದು ಇಂಚಿನಷ್ಟು, ಮತ್ತು ಒಂದು ಐದಾರು ಲವಂಗ ತೊಗೊಂಡಿದ್ದೀನಿ, ಮತ್ತು ಒಂದು ಹತ್ತು ಎಸಳು ಬೆಳ್ಳುಳ್ಳಿ. ಆ್ಯಕ್ಚುಲಿ ನೀವು ಸುಲ್ದು ಹಾಕ್ಕೊತಾರೆ, ಬಟ್ ನಾನು ಸುಲ್ದು ಹಾಕಲ್ಲ ಯಾವಾಗಲೂ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ. ಹಾಗೆ ನಾಟಿ ಟೊಮೊಟೊ ಒಂದು ಮೂರು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಮತ್ತು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಒಂದು ಚೂರು ಒಂದು ಇಂಚಿನಷ್ಟು ಹುಣಸೆಹಣ್ಣು. ಇಷ್ಟನ್ನು ಹಾಕ್ಬಿಟ್ಟು ಮತ್ತು ಮನೆಯಲ್ಲೇ ಮಾಡಿರೋಂಥದ್ದು ಕಾಶ್ಮೀರಿ ಚಿಲ್ಲಿ ಪೌಡರ್. ಇದು ಖಾರನೂ ಇದೆ ಮತ್ತು ಕಲ್ಲರು ಇದೆ ಫ್ರೆಂಡ್ಸ್, ಓಕೆ. ನಾನು ಮಾಡಿರೋದು ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ಒಮ್ಮೆ ಬೇಕಾದರೆ. ಇದು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪೌಡರು ಒಂದು ಸ್ಪೂನ್ ಹಾಕ್ಕೊತ ಇದ್ದೀನಿ. ಇಷ್ಟನ್ನು ಹಾಕಿ ನಾನು ನೀರನ್ನ ಹಾಕ್ಕೊಳ್ಳಲ್ಲ, ಹಾಗೆ ನಾನು ರುಬ್ಕೊತೀನಿ, ಓಕೆನಾ? ನೀರೇನು ಹಾಕೋದು ಬೇಡ. ಇದಕ್ಕೆ ಕಲ್ಲುಪ್ಪು ಸೇರಿಸ್ಕೊತಿದ್ದೀನಿ ಜೊತೆಯಲ್ಲೇ. ನೋಡಿ, ರುಬ್ಬಿದೆ. ಇವಾಗ ಒಂದು ಕಾಲು ಕೆ ಜಿಯಷ್ಟು ಬದನೆಕಾಯಿನ ತೊಗೊಂಡು ಈ ಥರ ಸೀಳ್ಕೊಂಬಿಡಿ, ಹುಳ ಇದೆಯಾ ಅಂತ ನೋಡಿಕೊಂಡು. ಇಲ್ಲ ನೀವು ನಾಲ್ಕು ಪೀಸ್ ಮಾಡ್ಕೊತೀವಿ ಮಾಡ್ಕೋಬೋದು, ಯಾಕೆಂದ್ರೆ ನಾಲ್ಕು ಪೀಸ್ ಮಾಡಿದ್ರೆ ಅದು ಎಲ್ಲ ಪೀಸ್ ಪೀಸಾಗಿ ಇದಾಗ್ಬಿಡುತ್ತೆ, ಓಕೆನಾ? ಈ ಥರ ಇದ್ದರೆ ನಮಗೆ ಹಂಗೇ ಸಿಗುತ್ತೆ ಬಾಯಿಗೆ. ಈ ಥರ ಹುಳ ಇದೆಯಾ ಅಂತ ನೋಡಿಕೊಂಡು ಚಾಕ್ನಲ್ಲಿ ಈ ಥರ ಸ್ಲೈಸ್ ಮಾಡ್ಕೊಳ್ಳಿ. ಈ ಥರ ತೊಟ್ಟಿರಲಿ, ಬೇಕಂದರೆ ನೀವು ಕಟ್ ಮಾಡ್ಬೋದು, ಬೇಡ ತೊಟ್ಟು ಅಂದರೆ. ಸೂಪರಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಖಂಡಿತ ಒಂದ್ಸಲ ನೀವು ಇದನ್ನು ಮಾಡಲಿ, ನನಗೆ ಹೇಗೆ ಬಂತು ಅಂತೇಳ್ಬಿಟ್ಟು ಕಮೆಂಟ್ನ ಮಾಡಿ. ನೋಡಿ, ಈ ಥರ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ನೋಡ್ತಿರ್ಬೋದು. ಕಾಲು ಕೆ ಜಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ನಾನು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದು ನಾನು ರೊಟ್ಟಿ ತೊಗೊಂಬಂದಿದ್ದೀನಿ, ಅದಕ್ಕೋಸ್ಕರ ಈ ರೊಟ್ಟಿ ಜೊತೆಯಲ್ಲಿ ತಿನ್ನೋಣ ಅಂತೇಳ್ಬಿಟ್ಟು. ಅನ್ನಕ್ಕೂ ಸಖತ್ತಾಗಿರುತ್ತೆ ಇದು, ಸೂಪರಾಗಿರುತ್ತೆ ಚಪಾತಿ ಜೊತೆ ಎಲ್ಲ. ನೋಡಿ, ಮಾಡಿರೋ ಅಂತ ನಾನು ನೀರು ಹಾಕ್ಕೊಳ್ಳಿಲ್ಲ, ಹಾಗೆ ರುಬ್ಬಿರೋದನ್ನು ಮಸಾಲೆ ತುಂಬ್ತಾಯಿದ್ದೀನಿ ಇದರಲ್ಲಿ. ಒಂದೊಂದಕ್ಕೂ ತುಂಬಿಬಿಟ್ಟು ಇಟ್ಕೋಬೇಕು ನಾವು. ಈ ಥರ ತುಂಬಿಟ್ಕೊಳ್ಳಿ. ಈ ಥರ ಎಲ್ಲದಕ್ಕೂ ಫುಲ್ಲು ತುಂಬಿಬಿಡಿ, ನೋಡ್ತಿರ್ಬೋದು ನೀವು. ಬಟ್ ಎಳೆದೇ ಇದೆ ಇದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೂ ಒಂಥರ ನಾನು ಮಾಡಿದ್ದೀನಿ ಬದನೆಕಾಯಿ, ಎಣ್ಣೆ ಬದನೆಕಾಯಿನ, ಅದನ್ನು ನೀವು ವೀಡಿಯೋನ ನೋಡಿ.
ನೋಡಿ, ಎಲ್ಲ ಈ ಥರ ತುಂಬಿಟ್ಕೊತಾ ಇದ್ದೀನಿ ನಾನು. ಎಲ್ಲ ಒಂದು ಕಡೆ ತುಂಬಿಟ್ಕೊಂಬಿಟ್ಟು ಪ್ಲೇಟ್ನಲ್ಲಿ ಇಟ್ಕೊಂಬಿಡೋಣ ಎಲ್ಲ. ನೋಡಿ, ಎಲ್ಲ ತುಂಬ ಆಯಿತು. ಇನ್ನೊಂದು ಕಡೆ ನಾನು ದೊಡ್ಡ ಬಾಂಡೆನ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಅದು ಬೇಯಬೇಕಲ್ಲ ಅದಕ್ಕೆ. ಇದಕ್ಕೊಂದು ಐವತ್ತರಿಂದ ನೂರು ಗ್ರಾಮ್ ಎಣ್ಣೆ ಬೇಕಾಗುತ್ತೆ ಫ್ರೆಂಡ್ಸ್, ಯಾಕೆಂದರೆ ಎಣ್ಣೆ ಬದನೆಕಾಯಿ ಆಗಿರೋದ್ರಿಂದ ಇದು ಎಣ್ಣೆನಲ್ಲೇ ಬೇಯಬೇಕಲ್ವ. ನೋಡಿ, ಇವಾಗ ನಾನೆಲ್ಲ ಬದನೆಕಾಯಿಗಳ್ನು ಇದರಲ್ಲಿ ಇಟ್ಬಿಟ್ಟು ಬೇಯಿಸ್ತೀನಿ ನಾನು. ಎಣ್ಣೆನಲ್ಲೇ ಬೇಯಿಸ್ಕೋಬೇಕು ಇದನ್ನು ಫಸ್ಟು ನಾವು. ಒಂಚೂರು ಕಹಿ ಇರಲ್ಲ, ನೀವು ಒಂದು ಸ್ವಲ್ಪನೂ ಬಿಡೋದೇ ಇಲ್ಲ, ಅಷ್ಟು ಚೆನ್ನಾಗಿ ನೀವು ತಿಂತೀರ, ಓಕೆನಾ? ನೋಡಿ, ಈ ಥರ ಎಲ್ಲ ನಿಧಾನ ಸ್ವಲ್ಪ ಒಂದು ಐದು ನಿಮಿಷ ಆಗಲಿ, ಆಮೇಲೆ ನಾವು ತಿರುಗಿಸ್ಬಿಟ್ಟು ಊಟ ಮಾಡೋಣ. ಇವಾಗ ಒಂದು ಐದು ನಿಮಿಷ ಆಗಿದೆ ನೋಡಿ. ಇವಾಗ ಈ ಥರ ತಿರುಗಿಸಿ ತಿರುಗಿಸಿ ಬಿಡಬೇಕು ಮಸಾಲೆ ಇದು ಮಿಸ್ ಮಿಕ್ಸ್ ಆಗ್ದಂಗೆ, ಈ ಥರ ಮಿಕ್ಸ್ ಆಗ್ದಂಗೆ ನಿಧಾನಕ್ಕೆ ತೆಗ್ಬಿಟ್ಟಾಗಿ, ಜೋರಾಗೂ ತೆಗಿಬೋದು, ಬಟ್ ಮಸಾಲೆ ಒಳಗಡೆ ಎಲ್ಲ ಬೀಳುತ್ತೆ ಅಂತ ಅಷ್ಟೇ. ನಿಧಾನ ಸ್ವಲ್ಪ ಎಣ್ಣೆ ಒಳಗಡೆ ಚೆನ್ನಾಗಿ ಇದನ್ನು ನಾವು ಬೇಯಿಸ್ಕೋಬೇಕು. ಚೆನ್ನಾಗಿ ಮುಕ್ಕಾಲು ಪರ್ಸೆಂಟ್ ಬೇಯಬೇಕು. ಮುಕ್ಕಾಲು ಪರ್ಸೆಂಟ್ ಬೆಂದ ನಂತರ ರುಬ್ಬಿರೋಂಥ ಮಸಾಲೆ ಇದೆ ಉಳಿದಿರೋದು, ಅದನ್ನು ಅದರಲ್ಲಿ ಹಾಕಬೇಕಾಗತ್ತೆ. ನಾನು ತೋರಿಸ್ತೀನಿ ನೋಡಿ. ಈ ಥರ ಮಿಕ್ಸ್ ಮಾಡಿ ಬಿಟ್ಬಿಡಿ ಚೆನ್ನಾಗಿ. ಜೋರು ಊರಿನಲ್ಲೇ ಬಿಡಿ ಫ್ರೆಂಡ್ಸ್, ಓಕೆ? ಸಿಮ್ಮಲ್ಲೆಲ್ಲ ಇಡೋಕೆ ಹೋಗಬೇಡಿ. ನೋಡಿ, ಫೈನಲಾಗಿ ಈ ಥರ ಆಯಿತು, ನೋಡ್ತಿರ್ಬೋದು ನೀವು. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ. ಅದರೊಳಗಡೆ ಇರೋ ಮಸಾಲೆ ಹಾಗೇ ಇದೆ, ಎಣ್ಣೆಯಲ್ಲೇ ಚೆನ್ನಾಗಿ ಬೇಯ್ಕೊತಾ ಇದೆ, ಓಕೆನಾ? ಈ ಥರ ನೀವು ಬೇಯಿಸ್ಕೋಬೇಕು, ಆಗ ಸೂಪರಾಗಿರುತ್ತೆ. ಎಣ್ಣೆ ಬದನೆಕಾಯಿ ಅಂದರೆ ಬಾಯಿನಲ್ಲಿ ಹಂಗೇನೆ ಇಟ್ಟರೆ ಕರಗೋಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವೇನಾದರೂ ರೊಟ್ಟಿಗಳ್ನ ತಿಂತೀವಿ ಅಂದರೆ ಎಣ್ಣೆ ಬದನೆಕಾಯಿ ಜೊತೆ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ತಿನ್ನೋಂಥವ್ರಿದ್ದರೆ ಖಂಡಿತ ಇರ್ತಾರೆ ಈ ಥರ ಮಾಡಿ ನೋಡಿ. ಮತ್ತು ರೈಸ್ಗೂ ಸೂಪರಾಗಿರುತ್ತೆ ಫ್ರೆಂಡ್ಸ್, ಓಕೆ? ಒಮ್ಮೆ ಈ ಥರ ಮಾಡಿ ನೋಡಿ. ನೋಡಿ, ಫೈನಲಾಗಿ ನೋಡ್ತಿರ್ಬೋದು, ಎಲ್ಲ ಸಾಫ್ಟಾಗಿ ಬೆಂದಾಗಿದೆ. ಇವಾಗ ಬದನೆಕಾಯಿ ನೋಡ್ತಿರ್ಬೋದು ನೀವು, ಕಲರ್ ಚೇಂಜ್ ಆಗಿದೆ. ಮಸಾಲೆ ಎಲ್ಲ ನೋಡಿ ಒಳಗಡೆದೆಲ್ಲ ಹಂಗೇ ಇದೆ, ಓಕೆನಾ? ಈ ರೀತಿ ಮಾಡ್ಕೊಂಡ ನಂತರ ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಬೇಕಿದು, ಸೂಪರಾಗಿರುತ್ತೆ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಿದ್ರೆ ವೀಡಿಯೋನ ನೋಡಿ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಖಂಡಿತ ಅರ್ಥ ಆಗಲ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ನ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ಉಳಿದಿರೋಂಥ ಮಸಾಲೆನ ನಾನಿವಾಗ ನೀರಿನಲ್ಲಿ ಸ್ವಲ್ಪ ಜಾರನ್ನ ತೊಳೆದ್ಬಿಟ್ಟು ನೀರನ್ನ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಕುದಿಯೋದಕ್ಕೆ ಒಂದು ಹತ್ತು ನಿಮಿಷ, ಯಾಕೆಂದರೆ ಇದು ಹಸಿ ಖಾರ ಆಗಿರೋದ್ರಿಂದ ಸ್ವಲ್ಪ ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಬೇಯಿಸ್ಬೇಕಾಗತ್ತೆ. ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೊಂಡ್ರೇ ಅದು ಫೈನಲಾಗಿ ಎಣ್ಣೆ ಬದನೆಕಾಯಿ ಆಗಿದೆ ಅಂತ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ ನಾನು. ಎಲ್ಲ ನೀರನ್ನ ತೊಳೆದ್ಬಿಟ್ಟು ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಎಣ್ಣೆ ಬದನೆಕಾಯಿ ಅಂದರೆ ಸ್ವಲ್ಪ ತಿಕ್ನ ಅಂದರೆ ಸ್ವಲ್ಪ ತಿಕ್ನೆಸ್ ಆಗಿ ಇರಬೇಕು, ಸ್ವಲ್ಪ ಗಟ್ಟಿಯಾಗಿ ಇರಬೇಕಾಗುತ್ತೆ. ನೋಡಿ, ನೋಡ್ತಿರ್ಬೋದು, ಮುಚ್ಚಿ ನಾನು ಬಿಟ್ಟಿದ್ದೆ ಒಂದು ಹತ್ತು ನಿಮಿಷ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಓಕೆ, ಒಮ್ಮೆ ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ನಲ್ಲಿ ಖಂಡಿತ ತಿಳಿಸಿ, ಓಕೆನಾ? ನೋಡಿ, ಎಣ್ಣೆಲ್ಲ ಸೈಡಲ್ಲಿ ನೀವು ಕಾಣಿಸ್ತಾ ಇರ್ಬೋದು ನಿಮಗೆ, ಎಣ್ಣೆಲ್ಲ ಸೈಡಲ್ಲಿ ಬಿಟ್ಕೊಂಡಿದೆ. ಇನ್ನೂ ಸ್ವಲ್ಪ ಕುದಿಬೇಕು, ಅದು ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಥರ ಆಗಬೇಕು. ಫೈನಲಾಗಿ ಆಯಿತು. ಇವಾಗ ನಾನಿವಾಗ ಇನ್ನೊಂದ್ಸಲ ಮುಚ್ಚಿಬಿಟ್ಟು ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ಸಖತ್ತಾಗಿ ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ. ಏನಪ್ಪ ಇಷ್ಟೊಂದು ಎಣ್ಣೆ ಅಂದ್ಕೋಬೇಡಿ, ಬಟ್ ಆದರೆ ಸ್ವಲ್ಪ ಎಣ್ಣೆ ಬದನೆಕಾಯಿಗೆ ಎಣ್ಣೆನೇ ಇರಬೇಕು. ಈಗ ನಾನು ಒಂದು ಸರ್ವಿಂಗ್ ಬೌಲ್ನಲ್ಲಿ ಸರ್ವ್ ಮಾಡ್ಕೊತಿದ್ದೀನಿ. ಮತ್ತು ನಿಮಗೆ ನೋಡಿ ಎಷ್ಟು ತಿಕ್ನೆಸ್ ಆಗಿದೆ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡಿ friends. Thank you, thank you, thank you.